ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಕಾಯ್ದೆಗೆ ನಿನ್ನೆ ರಾಜ್ಯಪಾಲರು ಅನುಮತಿ ಕೊಟ್ಟವ್ರೆ. ಬಿಬಿಎಂಪಿನ 7 ಭಾಗ ಮಾಡೋದಕ್ಕೆ ರಾಜ್ಯ ಸರ್ಕಾರ ಹೊರಟಿದೆ. ಬೆಂಗಳೂರಿನ ಹಳೆ ರಾಜಕಾರಣಿ ನೀವು ಏನ್ ಹೇಳ್ತೀರಾ?
ಅಪ್ಪ, ಬಸವಣ್ಣವ್ರದ್ದಾದ್ಮೇಲೆ ಇವೆಲ್ಲ ಹೇಳೋಣ ಬಿಡೋಣ.
ಅಲ್ಲ ಸರ್, ಈಗ ಸಾಕಷ್ಟು ಟೀಕೆ ಮಾಡಿದ್ರು ಬಿಜೆಪಿಯವರು.
ಹೌದಪ್ಪ, ಒಂದು ನಿಮಿಷ ಕಾಲು. ಅವಶ್ಯಕತೆ ಇಲ್ಲದನ್ನ ಅವಶ್ಯಕತೆ ಇದೆ ಅನ್ನೋದನ್ನ ಹೇಳ್ತಾರೆ ಅವರು. ಇರೋರಿಗೆ ನೀರು ಕೊಡಕ್ ಆಯ್ತಾ ಇಲ್ಲ, ಗುಂಡಿಗಳು ಮುಚ್ಚಕ್ ಆಯ್ತಾ ಇಲ್ಲ, ಸವಲತ್ತುಗಳಿಲ್ಲ, ಮತ್ತೊಂದಿಲ್ಲ. DKShivakumar ಅವರು ಮಾಸ್ಟ್ರು, ನಮಗೆಲ್ಲ ಮಾಸ್ಟರ್ ಅವರು. ಹಾಗಾಗಿ ಯಾವ ರೀತಿ ಮುಂದಕ್ಕೆ ಹಾಕೋದು, ಏನು ಮಾಡ್ಬೋದು ಚುನಾವಣೆ ಅಂತ ಇದು ಒಳ್ಳೆ ಪೀಠಿಗೆ ಹಾಕೊಂಡವ್ರೆ. ಸ್ವಲ್ಪ ದಿನ ಆಯ್ತದೆ, ಅದಾದ್ಮೇಲೆ ಮತ್ತೆ ನಾವೇ ಬರ್ತೀವಿ. ನಾವು ಬಂದ್ಮೇಲೆ ಯಾವುದು ಇರೋದಿಲ್ಲ, ಮಾಮೂಲಿ ಕಾರ್ಪೊರೇಷನ್ಗೆ ಚುನಾವಣೆ ಮಾಡೋಣ.
ಸರ್, ಕಾಶ್ಮೀರದಲ್ಲಿ ನಿನ್ನೆ ದುರ್ಘಟನೆಯನ್ನ,
ಸಾಹೇಬ್ರದ್ದೇನು ಹೇಳಿದ್ರು, ತಾವೇನು ಹೇಳಿದ್ರು ಸರ್?
ಕಾಶ್ಮೀರ ಎಲ್ಲ ದುರ್ಘಟನೆ ಆಯ್ತಲ್ಲ, ಇದು ಉಗ್ರಗಾಮಿದು, ಅದರಲ್ಲಿ ಭದ್ರತಾ ವೈಫಲ್ಯ ಕೇಂದ್ರ ಸರ್ಕಾರದ ಅಂತ ಹೇಳ್ತಾರೆ.
ಈಗಾಗಲೇ ಅದ್ರ ಬಗ್ಗೆ ಕಾರ್ಯೋನ್ಮುಖರಾಗಿದ್ದಾರೆ. ಇದು ಗಂಭೀರವಾದ ಪ್ರಶ್ನೆ. ಏನೇನು ಮಾಡಬೇಕು, ಏತೇತ್ ಮಾಡಬೇಕು ಅನ್ನೋದನ್ನು ರಾಷ್ಟ್ರದ ಪ್ರಧಾನಮಂತ್ರಿಗಳು ಗಂಟೆಗಟ್ಟಲೆ ಚರ್ಚೆ ಮಾಡಿ ಕೆಲವಾರು ಗುರುತರವಾದ ಯಾವತ್ತೂ ತರದೇ ಇರುವಂಥ ಕಠಿಣವಾದ ಕ್ರಮಗಳನ್ನು ಕೂಡ ತಗೊಂಡಿದ್ದಾರೆ. ಅದನ್ನು ಅಷ್ಟಕ್ಕೆ ನಿಲ್ಲಿಸೋಣ. ದೇಶದ ವ್ಯವಸ್ಥೆಯಲ್ಲಿ ಒಂದು ಸಣ್ಣ ಅಪಚಾರವಾದರೂ ಕೂಡ ಅದನ್ನು ಯಾವ ರೀತಿ ನಡ್ಕೋಬೇಕು ಅಂತ ಈಗಾಗಲೇ ಆಗಿದೆ. ಅದು ಪ್ರಸ್ತುತವಾದ ವ್ಯವಸ್ಥೆಯನ್ನು ಬಲಪಡಿಸ್ತಕ್ಕಂಥದ್ದಕ್ಕೆ ಚಿಂತನೆ ಮಾಡಿ.